ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಾಲಿಗೆಯು ನಾಸಿಕೆಯು ನಯನ ಕಪಾಲ, ತೊಂಬತ್ತೊಂದನೇ ಪದ್ಯ. ನಾಲಿಗೆಯು ನಾಸಿಕ ನಯನ ಕಪಾಲ ಪದಪಾಣಿಗಳು ತನುವಿನ ಮೂಲ ಕರ್ತೃವಿನಲ್ಲಿ ಪರಿಚಾರಕರು ತಾವಾಗೆ. ಲೀಲೆಯಿಂದಿರುತ್ತಿರ್ದು ಕಡೆಯಲಿ ಕಾಲ ತೀರಿದ ಬಳಿಕ ದರನುಕೂಲ ನಿನ್ನೊಳಗಿಹದು ರಕ್ಷಿಸು ನಮ್ಮ ನನವರತ. ನಾಲಿಗೆ, ಮೂಗು, ಕಣ್ಣು, ತಲೆ, ಕಾಲುಗಳು, ಕೈಗಳು ಇವು ಎಲ್ಲವೂ ದೇಹದ ಮೂಲಕರ್ತೃವಾಗಿರುವಂತಹ ಪರಮಾತ್ಮನ ಪರಮಾತ್ಮನ ಪರಿಚಾರಕರಾಗಿದ್ದಾರೆ. ತಮ್ಮ ಕಾರ್ಯವನ್ನು ಲೀಲೆಯಿಂದ ನಿರ್ವಹಿಸುತ್ತಾ ಕೊನೆಯಲ್ಲಿ ಸಮಯ ಮುಗಿದ ಮೇಲೆ ಅದನ್ನು ಬಿಟ್ಟು ಹೊರಟೋಗ್ತಾರೆ. ಅಷ್ಟರೊಳಗೆ ಇವುಗಳ ಅನುಕೂಲ ಮಾಡಿಕೊಳ್ಳುವುದು ಪರಮಾತ್ಮ ನಿನ್ನ ಅನುಗ್ರಹದಿಂದ ಮಾತ್ರ ಸಾಧ್ಯ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೊತಾ ಇದ್ದಾರೆ. ಹಿಂದೆ ತಿಳಿಸಿದ ನವದ್ವಾರಗಳ ಬಗ್ಗೆ ಇಲ್ಲಿ ಹೆಚ್ಚಿನ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ನಾಲಿಗೆ ಮೊದಲಾದ ನವದ್ವಾರಗಳಿಗೆ ಅಭಿಮಾನಿಗಳಾದ ದೇವತೆಗಳು ಮೂರ್ ಮುಖ್ಯ ಕರ್ತೃವಾಗಿರುವಂತಹ ಪರಮಾತ್ಮನ ಸೇವಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯದ ನಿರ್ವಹಣೆ ಆಯಾಸ ನೀಡುವಂಥದ್ದಲ್ಲ, ಇದನ್ನು ತಿಳ್ಕೋಬೇಕು. ಜೀವ ಜೀವನ ಆಯುಷ್ಯದ ಅವಧಿ ಮುಗಿಯುವುದು ಎಂಬುದು ಕಾಲ ತೀರಿದ ಬಳಿಕ ಎಂಬ ಮಾತಿನ ಅರ್ಥ. ಆ ಕಾಲವು ಪೂರೈಸುತ್ತಲೇ ಅವರು ಇವುಗಳನ್ನು ಬಿಟ್ಟು ಹೊರಡುವರು. ಹೀಗೆ ಶ್ರೀಹರಿಯ ಸೇವಕರಾಗಿರುವಂತಹ ದೇವತೆಗಳು ನಮ್ಮ ದೇಹದಲ್ಲಿ ಅನುಗ್ರಾಹಕರಾಗಿ ನೆಲೆಸಿರುವಾಗಲೇ ಮುಖ್ಯಸ್ವಾಮಿಯಾಗಿರುವಂತಹ ಪರಮಾತ್ಮನ ಸೇವೆಗೆ ಅವುಗಳನ್ನು ಅನುಕೂಲ ಮಾಡಿಕೊಳ್ಳುವುದು ನಿಜವಾದ ಸಾಧನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಜೀವ ಇದಕ್ಕೆ ಜೀವನ ಪ್ರಯತ್ನಾದಿಗಳು ಎಷ್ಟು ಮುಖ್ಯವೋ ಅದೆಲ್ಲಕ್ಕಿಂತ ಮುಖ್ಯವಾಗಿ ಪರಮಾತ್ಮನ ಅನುಗ್ರಹವೇ ಪರಮ ಮುಖ್ಯವಾದ ಸಾಧನ ಎಂದು ಒಟ್ಟು ತಾತ್ಪರ್ಯ ಹೇಳ್ತಾ ಇದ್ದಾರೆ. ನಾಸಿಕ ಅಂದರೆ ಮೂಗು, ಪಾಣಿ ಅಂದರೆ ಕೈ, ನಯನ ಅಂದರೆ ಕಣ್ಣು, ಕಪಾಲ ಅಂದರೆ ಕೆನ್ನೆ. ಈ ರೀತಿಯಾಗಿ ಹೇಳಿ ಈ ಪದ್ಯವನ್ನು ಮುಗಿಸ್ತಾ ಇದ್ದಾರೆ. ಸತ್ತವರಿಗಳಲೇಕೆ ತನ್ನನ್ನು ಹೊತ್ತವರು ಹೆತ್ತವರುಗಳು ತಾವು ಸತ್ತು ಹೋಗುವರಲ್ಲದೊಳೆವರೆ ಮರುಗಲೇಕೆನ್ನು. ಮೃತ್ಯು ಬೆನ್ನಿನೊಳೆಹದು ತಾವಿನ್ನತ್ತು ಮಾಡುವುದೇನು ಪೂರ್ವದ ತೆತ್ತಿಗನು ನೀನೀಗ ರಕ್ಷಿಸು ನಮ್ಮ ನನವರತ. ಹೋದವರಿಗೆ ಅಳುವುದು ಯಾತಕಪ್ಪ? ತನ್ನನ್ನು ಹೊತ್ತವರು ಹೆತ್ತವರು ಸಹ ಒಂದು ದಿವಸ ಹೋಗೇ ಹೋಗ್ತಾರೆ, ಯಾರೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅದಕ್ಕೆ ಮರುಗುವುದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹುಟ್ಟಿನ ಜೊತೆಗೆ ಸಾವು ಜೊತೆಗೆ ಇದೆ. ಆದ್ದರಿಂದ ಅಳುವುದರಿಂದ ಯಾವ ಸಾಧನೆ ಆಗೋದಿಲ್ಲ. ಪರಮಾತ್ಮ, ನೀನು ಎಂದಿನಿಂದಲೂ ನಮ್ಮನ್ನು ರಕ್ಷಿಸುವ ಬಂಧು ಆಗಿದ್ದೀಯಪ್ಪ, ಈಗಲೂ ನಮ್ಮನ್ನು ರಕ್ಷಿಸು, ಯಾವಾಗಲೂ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಈ ಪದ್ಯದಲ್ಲಿ ಸಾವು ಅನಿವಾರ್ಯ ಅನ್ನೋದು ಹೇಳ್ತಾ ಇದ್ದಾರೆ. ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ಹೋಗೋದೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರೂ ಹೋಗ್ತಾರೆ, ಹುಟ್ಟಿಸಿದವ ಹುಟ್ಟಿದವರು ಎಲ್ಲರೂ, ಅದಕ್ಕೆ ಪೋ ಹೊತ್ತವರು ಪೋಷಿಸಿದವರು ಅಂತ ಹೇಳ್ತಾ ಇದ್ದಾರೆ. ಹೆತ್ತವರು ಅಂದರೆ ತಂದೆ ತಾಯಿಗಳು, ಹೊತ್ತವರು ಅಂದರೆ ಕರೆದುಕೊಂಡು ಹೋಗೋರು ಇತ್ಯಾದಿ ಎಲ್ಲ ಇದು ಯಾ ಅನಿವಾರ್ಯವಾಗಿದೆ, ಅಳಬೇಡ ಅಂತ ಹೇಳ್ತಾ ಇದ್ದಾರೆ. ಗೀತೆಯಲ್ಲಿ ಪರಮಾತ್ಮ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ಶ್ಲೋಕ ಹೇಳ್ತಾನೆ, ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂತ ಹೇಳಿ. ತಸ್ಮಾತ್ ಪರಿಹಾರ್ಯೇಥೆ ನ ತ್ವಂ ಶೋಚಿತುಮರ್ಹಸಿ. ಆದ್ದರಿಂದ ಒಂದಿಲ್ಲ ಒಂದು ದಿವಸ ಹುಟ್ಟಿದ ಮೇಲೆ ಹೋಗ್ತದೆ, ಅದಕ್ಕೋಸ್ಕರ ಅಳ್ಕೋತ ಕೂಡಬೇಡ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಹುಟ್ಟಿದ ಜೊತೆಗೆ ಸಾವು ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೆನ್ನಿನೊಳಿರುವುದು ಎಂಬುದಕ್ಕೆ ನಮಗೆ ಕಾಣದಂತೆ ನಮ್ಮನ್ನು ಆಕ್ರಮಿಸಿಕೊಂಡಿರ್ತದೆ ಅಂತಲೂ ಇನ್ನೊಂದು ಅರ್ಥ ಮಾಡ್ಕೋಬೋದು. ಆದ್ದರಿಂದ ನಮಗೆ ಪೂರ್ತಿಯಾಗಿ ಗೊತ್ತಿಲ್ಲ, ಹುಟ್ಟಿನೊಂದಿಗೆ ಆ ಸಾವು ಇದೆ ಅಂತ ತಿಳಿದುಕೊಂಡು, ಅನಿವಾರ್ಯ ಅಂತ ತಿಳಿದುಕೊಂಡು ಸುಮ್ಮನಿರು ಅಂತ ಹೇಳ್ತಾರೆ. ಅಳುವುದರಿಂದ ಯಾವ ಸಾಧನೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಗೀತನೆ ಎರಡನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ಧೀರಸ್ತತ್ರ ನ ಮುಹ್ಯತಿ ಅಂತ ಹೇಳಿ ಹೇಳಿದ್ದಾನೆ ಪರಮಾತ್ಮ. ತೆತ್ತಿಗ ಅಂದರೆ ಬಂಧು ಅಂತ ಇಲ್ಲಿ ಅರ್ಥ ಆಗ್ತಾ ಇದೆ. ಬಂಧು, ನೆಂಟ, ಸೇವಕ, ರಕ್ಷಕ ಅಂತ ಎಲ್ಲಕ್ಕೂ ಮುಖ್ಯ ಕಾರಣ ಪರಮಾತ್ಮನಾಗಿದ್ದಾನೆ. ಸಾವಿಗೆ ಕಾರಣವಾಗುವಂಥ ಕರ್ಮ ಮೊದಲಾದ ಎಲ್ಲವುಗಳನ್ನು ಮುಖ್ಯವಾಗಿ ನಿಯಂತ್ರಿಸುವವನು ಪರಮಾತ್ಮನೇ ಆಗಿದ್ದಾನೆ. ಅದಕ್ಕೆಂದೇ ದಾಸರು ಇಲ್ಲಿ ಹೇಳ್ತಾ ಇದ್ದಾರೆ, ಚಿಂತೆ ಮಾಡಬೇಡ ಅಂತೇಳಿ ಹೇಳ್ತಾರೆ. ಆದ್ದರಿಂದ ಚಿಂತೆ ಮಾಡದೆ ಯಾವ ವರ್ಣದಲ್ಲಿದೆ, ಯಾವ ಆಶ್ರಮದಲ್ಲಿದೆ, ದೇಶ ಕಾಲಕ್ಕನುಸಾರವಾಗಿ ಕ ಕರ್ಮಗಳನ್ನು ಭಕ್ತಿಯಿಂದ ಸ್ವಾಮಿಯಾಗಿರುವಂತಹ ಪರಮಾತ್ಮನ ನಿರ್ವಾದ ಭಕ್ತಿಯನ್ನು ಇಟ್ಟು, ನಿರ್ಮಲವಾದ ಭಕ್ತಿಯನ್ನು ಇಟ್ಟು ಆ ಕರ್ಮಗಳನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ.
ಆಗ ನಿನಗೆಲ್ಲ ಸುಖಕರವಾಗುತ್ತೆ ಅಂತ ಹೇಳ್ತಾರೆ. ಕನಕದಾಸರೇ ಒಂದು ಪದ್ಯ ಹೇಳಿದ, ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಅಪ್ಪ ಪರಮಾತ್ಮ, ನಿನಗೆ ಶರಣು ಹೊಕ್ಕಿದ್ದೇನೆ. ಆ ಸಮಯದಲ್ಲಿ, ಮರಣಕಾಲದ ಸಮಯದಲ್ಲಿ ನಿನ್ನ ಪಾದ ಸ್ಮರಣೆ ಬರುವಂತೆ ಮಾಡಪ್ಪ, ಆ ಕರುಣೆ ಮಾಡು ಅಂತ ಹೇಳಿ ಇಲ್ಲಿ ಬೇಡ್ಕೊತಾ ಇದ್ದಾರೆ. ಮಣ್ಣು ಮಣ್ಣಿನುಳುದಿಸದಲದರಲ್ಲಿ ಮಣ್ಣು ಗೊಂಬೆಗಳಾಗಿ ರಂಜಿಸಿ ಮಣ್ಣಿನ ಆಹಾರದಲ್ಲಿ ಜೀವವ ಹೊರೆದು ಉಪಚರಿಸಿ ಮಣ್ಣಿನಲ್ಲಿ ಬಂಧಿಸಿದ ದೇಹ ಮಣ್ಣು ಕೂಡಿಸಬೇಡ ಜ್ಞಾನದ ಕಣ್ಣ ದೃಷ್ಟಿಯ ನಿತ್ತು ರಕ್ಷಿಸು ನಮ್ಮ ನನವರತ. ಮಣ್ಣು ಮಣ್ಣಿನೊಳಗೆ ಹುಟ್ಟುತ್ತೆ, ಅದರಲ್ಲಿ ದೇಹಗಳು ಮಣ್ಣಿನ ಬೊಂಬೆಗಳಂತೆ ಮೂಡಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಗೆ ಬಗೆಯ ರಂಜನೆ ನೀಡಿ ಅವು ಮಣ್ಣನ್ನೇ ಆಹಾರವನ್ನಾಗಿ ಪಡೆದು ಬೆಳೀತಾ ಇದೆ. ಜೀವ ಅವುಗಳನ್ನು ಆಧರಿಸಿ ಆಧರಿಸಿ ಬದುಕ್ತಾನೆ. ಅದಕ್ಕೆ ಬಗೆ ಬಗೆಯ ಉಪಚಾರವನ್ನು ಮಾಡ್ತಾನೆ. ಕೊನೆಗೆ ಮಣ್ಣಿನಲ್ಲಿ ಬಂಧಿತವಾದ ದೇಹ ಮಣ್ಣನ್ನೇ ಹೊಂದಿಬಿಡುತ್ತೆ. ಆದ್ದರಿಂದ ನಡೆದ ಸಾಧನೆ ಮಾತ್ರ ಮಣ್ಣಿನಂತೆ ಆಗಕೂಡದು. ಅದಕ್ಕೆ ಜ್ಞಾನದ ಕಣ್ಣು ನಿಜವಾದ ದೃಷ್ಟಿಯಾಗಿದೆ. ಅದನ್ನು ಪರಮಾತ್ಮ ಕೊಡುವಂತ ಹೇಳಿ ಕೊಟ್ಟು ನಮ್ಮನ್ನು ಸದಾ ರಕ್ಷಿಸುವಂತೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಮಣ್ಣಿನಿಂದ ಮಣ್ಣಿನ ಬೊಂಬೆಯನ್ನು ಮಾಡಿ ಅದಕ್ಕೆ ಬಗೆ ಬಗೆಯ ಅಲಂಕಾರಾದಿಗಳನ್ನು ಕೊಟ್ಟು ಸಂತೋಷಪಟ್ಟು ಅದು ಮ ಗೊಂಬೆ ನಾಶವಾದ ಮೇಲೆ ಮತ್ತೆ ಅದನ್ನು ಎತ್ತಿ ಒಗಿತಾರೆ, ಮಣ್ಣಿನ ರೂಪದಲ್ಲೇ ಕೊಡ್ತಾರೆ. ಇಲ್ಲಿ ಮಣ್ಣು ಎಂಬುದು ಪಂಚಭೂತಗಳಲ್ಲಿ ಒಂದಾದಂತಹ ಪೃಥ್ವಿಯ ಸಂಕೇತ. ಇದರಲ್ಲಿ ನೀರು, ಅಗ್ನಿ, ವಾಯು, ಆಕಾಶ ಎಂಬ ನಾಲ್ಕು ಭೂತಗಳು ಸಹ ಇದ್ದರೂ ಪ್ರಧಾನವಾಗಿ ಪೃಥ್ವಿಯಲ್ಲಿರುವುದರಿಂದ ಪೃಥ್ವಿಯ ಅಂಶವನ್ನೇ ಇಲ್ಲಿ ಗ್ರಹಿಸಿದ್ದಾರೆ. ಹೀಗೆ ಈ ಪಾರ್ಥಿವ ಶರೀರ ಅತ್ಯಂತ ನಶ್ವರವಾದುದು, ಮಣ್ಣಿನ ಬೊಂಬೆ ಹೇಗೋ ಹಾಗೆ. ಆದ್ದರಿಂದ ಮೋಕ್ಷ ಸಾಧನೆಗೆ ಅಗತ್ಯವಾದ ಜ್ಞಾನದ ಸಂಪಾದನೆ ಆಗಬೇಕು. ಅದಕ್ಕೆ ಇದನ್ನು ಸಾಧನೆ ಶರೀರ ಅಂತ ಹೇಳಿದ್ದಾರೆ. ದೇಹ ಸಾ ಜ್ಞಾನ ಸಾಧನೆಯನ್ನು ಮಾಡಿ ಮಾಡಿದಾಗ ಮಾತ್ರ ಅದರ ಉದ್ದೇಶ ಸಾರ್ಥಕವಾಗುತ್ತೆ. ಹಾಗೆ ಮಾಡದೆ ಐಹಿಕ ಭೋಗಗಳಲ್ಲಿ ಮನಸ್ಸನ್ನು ಇಟ್ಟು ಜ್ಞಾನ ಸಾಧನೆಯಿಂದ ದೂರವಾಗುವುದು ಮೂರ್ಖನ ಲಕ್ಷಣ ಅಂತ ಹೇಳ್ತಾರೆ. ಅಂಥವನ ಬಾಳು ಮಣ್ಣು ಪಾಲಾಗುತ್ತೆ. ಹಾಗೆ ಆಗದೇ ಇರಲು ಸೂಕ್ತವಾದ ಸಾಧನೆ ಆಗುತ್ತಲೇ ಇರಬೇಕು. ಅದು ನಡೆಯಲು ಪರಮಾತ್ಮನ ಅನುಗ್ರಹ ಅತ್ಯಗತ್ಯವಾಗಿದೆ. ಆದ್ದರಿಂದ ಅವನನ್ನು ನಂಬಿಯೇ ಸದಾ ಬದುಕಬೇಕು, ಬದುಕನ್ನು ಸಾಗಿಸಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ಪರೀಕ್ಷಾ ಕೇಂದ್ರಗಳ ವಿದ್ಯಾರ್ಥಿ ಉತ್ತರ ಪತ್ರದ ಪತ್ರಿಕೆಯಲ್ಲಿ ಯೋಗ್ಯವಾದ ಉತ್ತರವನ್ನು ಬರೆದು ಅದನ್ನು ಮೌಲ್ಯಮಾಪನಕ್ಕಾಗಿ ಒಪ್ಪಿಸ್ತಾನೆ. ಅವನಿಗೆ ಪ್ರತಿಫಲವಾಗಿ ಸಿಕ್ಕುವುದು ಅಂಕಪಟ್ಟಿಯೇ ಹೊರತು ಉತ್ತರ ಉತ್ತರ ಪತ್ರಿಕೆ ಕೊಡೋದಿಲ್ಲ, ಮಾರ್ಕ್ಸ್ ಅಷ್ಟೇ ಕೊಡ್ತಾರೆ ವಾಪಸ್. ಉತ್ತರ ಪತ್ರಿಕೆ ನಶ್ವರ, ಗಳಿಸುವ ಅಂಕಗಳು ಮಾತ್ರ ಶಾಶ್ವತ. ಅದರಂತೆ ಬಿದ್ದು ಹೋಗುವ ಈ ಶರೀರ ನಶ್ವರವಾದರೂ ಇದರಿಂದ ಈ ಸ ಶರೀರದಿಂದ ನಡೆಯುವ ಸಾಧನೆ ಮಾತ್ರ ಪ್ರಧಾನವೆನಿಸಿ ಸಾರ್ಥಕ ಬದುಕಿಗೆ ಕಾರಣವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ನೇ ಜಗನ್ನಾಥ ದಾಸರು ಫಲವಿದು ಬಾಳುವುದಕ್ಕೆ ಅಂತ ಪದ್ಯದಲ್ಲಿ ಹೇಳಿದ್ದಾರೆ. ಪುರಂದಾಸರ ಮಣ್ಣಿಂದ ಕಾಯ ಮಣ್ಣಿಂದ ಎಂಬ ಕೀರ್ತನೆಯಲ್ಲಿ ಏನು ದೇಹವು ಮಣ್ಣಿಂದ ಆಗಿದೆ ಅಂತ ಹೇಳಿ ಹೇಳಿದ್ದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಏನು ಹೇಳಬೇಕಾಗಿದೆ ಅವರಿಗೆ ಅಂತಂದರೆ, ಜೀವನವನ್ನು ಸಾರ್ಥಕ ಮಾಡಿಕೊ, ಆ ಜೀವನವನ್ನು ಹಾಳು ಮಾಡ್ಕೋಬೇಡ. ಮತ್ತೆ ಮನುಷ್ಯ ಜನ್ಮ ಬರುತ್ತೋ ಇಲ್ಲ ಗೊತ್ತಿಲ್ಲ, ಬಂದಾಗ ಅದನ್ನು ಸಾರ್ಥಕ ಮಾಡಿಕೊ ಅಂತ ಹೇಳ್ತಾ ಇದ್ದಾರೆ. ಸಮಯವನ್ನು ಹಾಳು ಮಾಡದೆ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಬೀಯವಾಗುವ ತನುವಿನಲ್ಲಿ ನಿರ್ದಾಯಕನು ನೀ ನಿರ್ದು ಹರಿಹಿರಿ ದ ಹರಿಹಿರಿ ದಾಯ ಸಂಬಡಿಸುವರೆ ನೀನನುಕೂಲವಾಗಿರ್ದೋ. ತಾಯ ನಗಲಿದ ಶಿಶುವಿನಂದದಿ ಬಾಯ ಬಿಡುವಂತಾಯ್ತಲೇ ಚಿಂತಾದಾಯಕನ ಬಿಡಬೇಡ ರಕ್ಷಿಸು ನಮ್ಮ ನನವರತ. ಪರಮಾತ್ಮ ನಾಶವಾಗುವಂತಹ ಈ ದೇಹದಲ್ಲಿ ಯಾವ ರೀತಿಯ ನಾಶವಿಲ್ಲವೋ ಇದು ನಾಶವೂ ಇಲ್ಲದೇ ಇರುವಂತಹ ನೀನಿದ್ಯಪ್ಪ. ಇಂತಹ ನೀನು ನಮ್ಮನ್ನು ಅತಿಯಾದ ಆಯಾಸಕ್ಕೆ ಗುರಿ ಮಾಡುವುದು ಸರಿಯೇನೋ ಪರಮಾತ್ಮ? ನೀನು ಅನುಕೂಲನಾಗಿದ್ದು ಸೂಕ್ತ ಕಾರ್ಯಗಳನ್ನು ನಮ್ಮಿಂದ ಮಾಡಿಸಿದಾಗ ಈ ದೇಹ ಸಾರ್ಥಕ ಆಗುತ್ತೆ. ಇಲ್ಲವಾದಲ್ಲಿ ತಾಯಿಯಿಂದ ಮಗು ದೂರವಾದ ಮಗು ಹೇಗೆ ರಕ್ಷಣೆಗಾಗಿ ಬಾಯಿ ಬಿಡಂತಾಗ್ತದೋ ಹಾಗೆ ಅಂತಹ ಸ್ಥಿತಿ ನಮ್ಮದಾಗತ್ತೆ. ಚಿಂತನೆಗೆ ಸಿಗುವಂತಹ ನೀನು ನಮ್ಮ ಕೈಯನ್ನು ಬಿಡಬೇಡ ಪರಮಾತ್ಮ, ಸದಾ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಈ ಪದ್ಯದಲ್ಲಿ ಬೇಡ್ಕೊತಾ ಇದ್ದಾರೆ. ಇಲ್ಲೇನು ಹೇಳ್ತಾರೆ, ನಶ್ವರವಾದ ದೇಹವನ್ನು ಸಾರ್ಥಪಡಿಸಿಕೊಳ್ಳುವುದೇ ವಿವೇಕ. ಆ ಹಿಂದಿನ ಪದ್ಯದಲ್ಲಿ ಹೇಳಿದ್ದನ್ನೇ ಹೇಳ್ತಾರೆ. ಆ ಸಾಧನೆಗೆ ಸರಿ ಪರಮಾತ್ಮನ ಅನುಗ್ರಹ ಅತ್ಯಗತ್ಯವಾಗಿದೆ. ದೇಹದಿಂದ ನಡೆಯುವ ಪ್ರತಿಯೊಂದು ಕಾರ್ಯಕ್ಕೂ ಪರಮಾತ್ಮನ ಅನುಗ್ರಹ ಅತ್ಯಗತ್ಯವಾಗಿದೆ. ಆದರೆ ಆ ಕಾರ್ಯದ ಲೇಪ ಮಾತ್ರ ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಹೀಗೆ ನಿರ್ಲಿಪ್ತನಾಗಿರುವಂತಹ ಪರಮಾತ್ಮ ಕೇವಲ ಭಕ್ತರ ಅನುಗ್ರಹಕ್ಕೋಸ್ಕರ ಅವರಿಂದ ಸಾಧನೆ ಮಾಡಿಸುವುದು ಇದು ಪರಮಾತ್ಮನ ಕರುಣಾ ಸಮುದ್ರತ್ವವನ್ನು ತೋರಿಸುತ್ತೆ.
ಅನುಗ್ರಹ ಮಾಡಿದಾಗ ಸದಾ ಸೂಕ್ತ ಸಾಧನೆಯನ್ನೇ ಮಾಡಿಸಿ ಉದ್ಧಾರ ಮಾಡ್ತಾನೆ. ಇಲ್ಲದ ಇಲ್ಲದಿದ್ದರೆ ಸಾಧನೆ ನಡೆಯದಂತೆ ದೇಹವನ್ನು ನಡೆಯದಂತಾಗಿ ದೇಹ ವ್ಯರ್ಥವೆನಿಸ್ಕೊಳ್ಳುತ್ತೆ. ಪರಮಾತ್ಮನ ಅನುಗ್ರಹ ತಪ್ಪಿದಾಗ ಜೀವರ ಸ್ಥಿತಿ ಹೇಗಿರುತ್ತೆ ಅಂತಂದರೆ ತಾಯಿಯನ್ನು ಅಗಲಿದ ಮಗುವಿನ ಸ್ಥಿತಿ ಅಂತಾಗತ್ತೆ. ಎಂದರೆ ತನ್ನ ಪ್ರತಿಯೊಂದು ಕಾರ್ಯಕ್ಕೂ ತಾಯಿಯನ್ನು ಅವಲಂಬಿಸಿದ ಮಗು ತಾಯಿಯಿಂದ ದೂರವಾದಾಗ ರಕ್ಷಣೆಗಾಗಿ ಹೇಗೆ ತಾಯಿಯನ್ನು ಮೊರೆ ಹೊಕ್ಕುತ್ತದೆಯೋ ಅದೇ ರೀತಿಯಾಗಿ ಪ್ರಸ್ತುತ ಜೀವನ ಪರಿಸ್ಥಿತಿಯು ಪರಮಾತ್ಮನ ಅನುಗ್ರಹಕ್ಕೆ ನೆರವಾದಾಗ ಹಾಗೆ ಆಗುತ್ತೆ. ಹಾಗಾಗದಂತೆ ಇರಬೇಕಾದ್ರೆ ಸಕಲ ಚಿಂತೆಗಳನ್ನು ಪರಿಹರಿಸಲು ಅವನ ಅನುಗ್ರಹವನ್ನು ಪ್ರಾರ್ಥಿಸಿಕೊಳ್ಳಬೇಕು. ಅದೇ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಚಿಂತಾದಾಯಕ ಎಂದರೆ ಚಿಂತಿಸಿದನ್ನು ನೀಡುವುದನು. ಚಿಂತೆ ಎಂದರೆ ಜಿಜ್ಞಾಸೆಗೆ ಎಡೆ ಮಾಡಿಕೊಡುವನು ಎಂದರ್ಥ. ಇಲ್ಲಿ ಚಿಂತನೆ ಎಂದರೆ ಬ್ರಹ್ಮ ಜಿಜ್ಞಾಸೆ ಎಂದರ್ಥ. ಪರಮಾತ್ಮನ ಚಿಂತನೆ ಸಕಲ ಬಗೆಯಲ್ಲಿಯೂ ನೆರವಾಗುವ ಅಪೂರ್ವವಾದ ಶಾಸ್ತ್ರ. ಆದ್ದರಿಂದ ಪ್ರತಿಪಾದನ ಅದರಿಂದ ಪ್ರತಿಪಾದನಾದವನು ಪರಮಾತ್ಮ ಎಂದು ಭಾವ. ಆದ್ದರಿಂದ ಪರಮಾತ್ಮ ನಿನ್ನ ಶಾಸ್ತ್ರ ಗ್ರಂಥದ ಅಧ್ಯಯನಾದಿಗಳ ಯೋಗವನ್ನು ಕರುಣಿಸು ಅಂತೇಳಿ ಬೇಡ್ಕೋತಾ ಇದ್ದ. ಪರಮಾತ್ಮ ಎಂದು ಭಕ್ತನ ಕೈ ಬಿಡದೆ ಪಾಲಿಸಬೇಕು ಅಂತೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಪರಮಾತ್ಮನೇ ತಂದೆ ತಾಯಿ ಮೊದಲಾಗಿ ಸಕಲ ವಿಧ ರಕ್ಷಕನು ಅವನೇ ಆಗಿದ್ದಾನೆ. ಆದ್ದರಿಂದ ಅವನನ್ನು ಮರೆತ ಜೀವಿಯು ತಾಯಿಯಿಂದ ದೂರಾದ ಮಗುವಿನಂತಾಗತ್ತೆ. ಅದನ್ನೇ ಇಲ್ಲಿ ಹೇಳ್ತಾರೆ, ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ ಪಿತೃ ಮಾತೃಗತೆ. ಸಕಲವೂ ಅವನೇ ಆಗಿದ್ದಾನೆ. ಆದ್ದರಿಂದ ಆ ರೀತಿಯಾಗಿ ತಿಳಿದುಕೊಂಡು ಯಾವಾಗಲೂ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಜಗನ್ನಾಥದಾಸರು ಒಂದು ಕಡೆ ಹೇಳಿದ್ದಾರೆ, ಜನನಿಯನು ಕಾಣದಿಹ ಬಾಲಕ ನೆನೆ ನೆನೆದು ಹಲವು ತೆರೆ ಕತ್ತಲೆ ಮನೆಯೊಳಗಡಗಿದ್ದವನ ನೋಡುತ್ತ ನಗುತ ಹರುಷದಲೇ ತನಯ ನಂಬಿಗೆ ದಪ್ಪಿರಂಬಿಸಿ ಕನಲಿಕೆಯ ಕಳೆವಂತೆ ಮಧುಸೂದನನು ತನ್ನವರಿದ್ದೆಡೆಗೆ ಬಂದೊದಗಿ ಸಲಹುವನು. ಸಣ್ಣ ಕೂಸಿರ್ತದ, ತಾಯಿ ಕಾಣಿಸ್ತೇ ಇದ್ರೆ ಅಳ್ಳಿಕ್ಕೆ ಶುರು ಮಾಡ್ತದೆ. ಅಲ್ಲಿ ಇಲ್ಲಿ ನೋಡ್ಕೋತ ಅಳ್ಳಿಕ್ಕೆ ಶುರು ಮಾಡ್ತದೆ. ತಾಯಿ ಏನು ಮಾಡಿರ್ತಾಳೆ ಅಂದ್ರೆ ನನ್ನ ಮಗ ನನ್ನ ನೆನೆಸ್ತಾನೋ ಇಲ್ಲೋ ಅಂತ ಹೇಳಿ ಅಡಿಕೊಂಡು ನೋಡ್ತಿರ್ತಾಳೆ. ಆ ಮಗು ನೆನೆಸೋದನ್ನು ನೋಡಿ ಸಂತೋಷದಿಂದ ನಗುತ್ತಾ ಓಡಿ ಬಂದು ಆ ಕೂಸನ್ನು ಬಿಗಿದಪ್ಪಿಕೊಂಡು ಅದಕ್ಕೆ ರಮಿಸಿ ಅದರ ದುಃಖವನ್ನು ಕಳೆಯುವಂತೆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ತನ್ನ ಭಕ್ತರ ಬಳಿಗೆ ಓಡಿ ಬಂದವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೊದಲು ಜನನವರಿಯ ಮರಣದ ಹದನ ಕಡೆಯಲ್ಲಿ ತಿಳಿಯ ನಾ ಮಧ್ಯದಲ್ಲಿ ನೆರೆ ನಾ ನಿಪುಣನೆಂಬುದು ಬಳಿಕ ನಗೆಗೇಡು. ಮೊದಲು ಕಡೆಗಳ ಮದ್ ಕಡೆ ಮಧ್ಯಗಳ ಬಲ್ಲವ ಮದನ ಜನಕನು ನೀನು ನಿನ್ನಯ ಪದಯುಗವ ಬಯಸುವೆನು ರಕ್ಷಿಸು ನಮ್ಮ ನನವರತ. ಮೊದಲು ನಾನು ಜನ್ಮದ ರೀತಿಯನ್ನು ಗೊತ್ ಜನ್ಮದ ರೀತಿಯೂ ಗೊತ್ತಿಲ್ಲ, ಕೊನೆಗೆ ನಡೆಯುವಂತಹ ಮರಣದ ರೀತಿಯೂ ನಂಗೆ ಗೊತ್ತಿಲ್ಲ, ಮಧ್ಯದಲ್ಲಿ ನನ್ನ ಬದುಕು ಸಾಗಿದೆ. ಅಂತಹ ನಾನು ತುಂಬ ನಿಪುಣನಾದವನು ಎಂದು ತಿಳಿದುಕೊಳ್ಳುವುದು ಹಾಸ್ಯಾಸ್ಪದಪ್ಪ. ಹುಟ್ಟು ಸಾವು ಬದುಕುಗಳ ರಹಸ್ಯವನ್ನು ತಿಳಿದವನು ನೀನೊಬ್ಬನೇ ಪರಮಾತ್ಮ. ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ನಿನ್ನ ಪಾದ ದ್ವಂದ್ವಗಳನ್ನೇ ನಾನು ಯಾವಾಗಲೂ ಬಯಸುತ್ತೇನೆ. ಅಂತಹ ಪರಮಾತ್ಮ ನೀನು ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪದ್ಯದಲ್ಲಿ ಬೇಡ್ಕೋತಾ ಇದ್ದಾರೆ. ಹುಟ್ಟು ಸಾವುಗಳಿಗೆ ಒಳಗಾಗುವಂತಹ ಜೀವನಿಗೆ ಅವುಗಳ ಅರಿವೇ ಇರುವುದಿಲ್ಲ. ಅದನ್ನು ಸರಿಯಾಗಿ ತಿಳಿದುಕೊಂಡವನು, ಸಮಗ್ರವಾಗಿ ತಿಳಿದುಕೊಂಡವನು ಪರಮಾತ್ಮ ಒಬ್ಬನೇ. ಆದ್ದರಿಂದ ಅಂತಹ ಪರಮಾತ್ಮನನ್ನು ಆಶ್ರಯಿಸಿಯೇ ಜೀವನು ತನ್ನನ್ನು ಉದ್ಧಾರ ಮಾಡಿಕೊಳ್ಬೇಕು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲು ಜನನವರಿ ಅಂದರೆ ಹುಟ್ಟು ಮೊದಲನೇ ಸಂಗತಿ, ಅದೇ ನಮಗೆ ತಿಳಿದಿರುವುದಿಲ್ಲ. ಹುಟ್ಟು ತಿಳಿದಿಲ್ಲ ಎಂದರೆ ಹುಟ್ಟುವ ರೀತಿ, ಹುಟ್ಟುವ ಸ್ಥಳ, ಹುಟ್ಟುವ ಸಮಯ, ಅದಕ್ಕೆ ಕಾರಣವಾಗುವಂತಹ ತಂದೆ ತಾಯಿಗಳು ಯಾವ ವಿವರವೂ ನಮಗೆ ಗೊತ್ತಿಲ್ಲ. ಕೊನೆಯ ಪರಿಸ್ಥಿತಿ ಸಾವು, ಅದು ಸಹ ಜೀವರಿಗೆ ಗೊತ್ತಿಲ್ಲ. ಇನ್ನು ಇವುಗಳ ಎರಡರ ಮಧ್ಯದಲ್ಲಿರುವ ಪರಿಸ್ಥಿತಿ ಅಂದರೆ ಸ್ಥಿತಿ. ಇಂತಹ ಕಾಲದಲ್ಲಿ ಅದೂ ಸಹ ಪರಮಾತ್ಮನ ಅಧೀನವಾಗಿದೆ. ಅದರಂತೆ ಎಲ್ಲದಕ್ಕೂ ಪರಮಾತ್ಮನೇ ಕಾರಣ ಅಂತ ತಿಳಿದುಕೊಂಡು, ಅವನೇ ಸರ್ವತಂತ್ರ ಸ್ವತಂತ್ರ ಅಂತ ತಿಳಿದುಕೊಂಡು, ತಾನು ಸ್ವತಂತ್ರನಲ್ಲ ಅವನ ಅಧೀನ ಅಂತ ತಿಳಿದುಕೊಳ್ಳುವುದೇ ಬುದ್ಧಿವಂತಿಕೆ. ಇಲ್ಲದಿದ್ದರೆ ಮಹಾಮೂರ್ಖತನವಾಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಎಲ್ಲಕ್ಕೂ ಮುಖ್ಯ ಕಾರಣ ಪರಮಾತ್ಮ. ಆದ್ದರಿಂದ ಅವನನ್ನು ಸದಾ ಆಶ್ರಯಿಸಿ, ಆ ಪರಮಾತ್ಮನನ್ನು ಆಶ್ರಯಿಸಿ ಬದುಕುವುದೇ ನಿಜವಾದ ಸಾಧನೆಯ ಮಹತ್ವ ಅಂತ ಹೇಳ್ತಾರೆ. ಇಲ್ಲಿ ಮದನ ಜನಕ ಅಂತ ಅನ್ನೋ ಶಬ್ದ ಬಹಳ ಅರ್ಥವತ್ತಾಗಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮನ್ಮಥ ಅಂದರೆ ಕಾಮ, ಕಾಮನಿಗೂ ತಂದೆಯಾದವನು ಪರಮಾತ್ಮ.
ಸೃಷ್ಟಿಯ ಮೂಲ ಸಂಕಲ್ಪ ಪರಮಾತ್ಮನ ಅಧೀನವಾಗಿದೆ. ಆದ್ದರಿಂದ ಅವನನ್ನು ನಂಬಿ ಬದುಕುವುದೇ ನಿಜವಾದ ಸಾಧನೆ ಅಂತೇಳಿ ಹೇಳ್ತಾರೆ. ಭಗವದ್ಗೀತೆ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ಶ್ಲೋಕದಲ್ಲಿ ಅದೇ ಹೇಳ್ತಾ ಇದ್ದಾರೆ. ಅವ್ಯಕ್ತಾದಾನಿ ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧ ನಿಧನಾನ್ಯೈವ ತತ್ರ ಕಾಪರಿದೇಮನ. ಜೀವರಿಗೆ ಹುಟ್ಟುಗಳು ಹುಟ್ಟು ಸಾವುಗಳ ಬಗ್ಗೆ ಗೊತ್ತೇ ಇಲ್ಲ, ಯಾವಾಗ ಹುಡ್ತೀನಿ ಯಾವಾಗ ಹೋಗ್ತೀನಿ ಅಂತ. ಪರಿಪೂರ್ಣವಾದ ಸಂಪೂರ್ಣ ಈ ಇದರ ಜ್ಞಾನ ಪರಮಾತ್ಮನಿಗೆ ಮಾತ್ರ ಇದೆ. ಅದನ್ನೇ ಪರಮಾತ್ಮ ಹೇಳಿದ್ದಾನೆ, ಬಹು ಬಹೂನಿಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ ವೇದಾಹಂ ಸಮತೀತಾನಿ ವರ್ತಮಾನಾನಿ ಚಾರ್ಜುನ ಭವಿಷ್ಯಾಣಿ ಚ ಭೂತಾನಿ ಮಾಂ ತು ವೇದನ ಕಶ್ಚನ. ಪರಮಾತ್ಮ ಹೇಳ್ತಾನೆ, ನಿಮ್ಗೆ ಎಷ್ಟೋ ಜನ್ಮ ಆಗಿದೆ, ಇನ್ನೂ ಎಷ್ಟೋ ಜನ್ಮ ಬರಲಿಕ್ಕಿದೆ, ಅದನ್ನು ನನಗೊಬ್ಬನಿಗೆ ಗೊತ್ತಿದೆಯಪ್ಪ. ವರ್ತಮಾನದಲ್ಲಿ ಭೂತದಲ್ಲಿ ಆಗಿದ್ದು, ಭೂತಮಾನ ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ, ಭವಿಷ್ಯದಲ್ಲಿ ಏನೇನಾಗುತ್ತೆ ಅದು ನನಗೊಬ್ಬನಿಗೆ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಈ ಬ ಶ್ರೀ ಪರಮಾತ್ಮನ ಈ ಮಹಿಮೆಯನ್ನೇ ಕನಕದಾಸರು ಮತ್ತೊಂದು ಪ್ರತ್ಯೇಕ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಭಜಿಸಿ ಬದುಕೆಲೋ ಮನುಜ ಮನಮುಟ್ಟಿ ಶ್ರೀಹರಿಯ ಅಜಭವ ಸುರಾರ್ದ್ರೇಂದಾದಿ ವಂದಿತ ಪಾದ ಪಾಕಶಾಸನಗೊಲಿದು ಬಲಿಯ ಮೆಟ್ಟಿದ ಪಾದ ಕಾಕುಶಕಟನ ತುಳಿದು ಕೊಂದ ಪಾದ ಲೋಕೇಶನಿಗೆ ಒಲಿದು ಪೂಜೆಗೊಂಬುವ ಪಾದ ಲೋಕಪಾವನ ಗಂಗೆ ಜನಿಸಿದ ಪಾದ ಶಿಲೆಯ ಸತಿಯಳನ್ನು ಸೌಂದರ್ಯಗೊಳಿಸಿದ ಪಾದ ಒಲಿದು ಪಾರ್ ಪಾರ್ಥಗೆ ಧರೆಯ ನೊತ್ತಿದ ಪಾದ ಕೊಲಿಸಿ ಕೌರವರ ಕಾಳಗದಿ ಕೆಳಗಿದ ಪಾದ ಬಲಿದ ಕಾಲಿಂಗನ ಹೆಡೆ ತುಳಿದ ಪಾದ ಗರುಡ ಶೇಷಾದಿಗಳು ಪೊತ್ತಿಕೊಂಡಿಹ ಪಾದ ಧರೆಯ ಈರಡಿ ಮಾಡಿ ಅಳೆದ ಪಾದ ಸಿರಿ ತನ್ನಡೆ ತನ್ನ ತನ್ನ ತೊಡೆಯ ಮೇಲಿರಿಸಿ ಸೇವಿಪ ಪಾದ ವರಕ್ಕಾಗಿ ನೆಲೆಯಾದಿ ಕೇಶವನ ಪಾದ ಅಂತ ಹೇಳ್ತಾ ಇದ್ದಾರೆ. ಅಂತಹ ಹೇ ಮನುಷ್ಯ, ಅಂತಹ ಪರಮಾತ್ಮನ ಪಾದವನ್ನು ಮುಟ್ಟಿ ಭಜಿಸಿ ಬದುಕು. ಇನ್ನೆಲ್ಲ ಕಡೆ ಬೇರೆ ಕಡೆ ಧ್ಯಾನವನ್ನು ಕೊಡಬೇಡ. ಆ ಪರಮಾತ್ಮ ಎಂಥವನು ಅಂತಂದರೆ ಬ್ರಹ್ಮಾದಿ ದೇವತೆಗಳಿಂದ ಪೂಜಿತನಾದವನು, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ. ಇಂತಹ ಪರಮಾತ್ಮನ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣಂತೆ. ನೋಡ್ರಿ, ಒಂದೊಂದು ಪದ್ಯದಲ್ಲಿ ಸುಂದರವಾಗಿ ಆ ಪರಮಾತ್ಮನ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.